T V twenty four Kannada ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ವಿಚಿತ್ರ ಘಟನೆ ಸಂಭವಿಸಿದೆ. ಚಿಕಿತ್ಸೆ ಪಡೆಯಲು ಯುವಕ ತನಗೆ ಕಚ್ಚಿದ ಹಾವಿನ ಜೊತೆ ಬಿಮ್ಸ್ ಆಸ್ಪತ್ರೆಗೆ ಬಂದಿದ್ದಾನೆ. ಬೆಳಗಾವಿ ತಾಲೂಕಿನ ಹುಂಚಾನಹಟ್ಟಿ ಗ್ರಾಮದ ಯುವಕ ಶಾಹಿದ್ ಮನೆ ಬಳಿ ಹಾವು ಬಂದಿದೆ. ಶಾಹಿದ್ ಹಾವು ಹಿಡಿದಿದ್ದಾನೆ. ಬಳಿಕ ಬೆಟ್ಟದ ಮೇಲೆ ಹಾವು ಬಿಡುವ ಸಂದರ್ಭದಲ್ಲಿ ಶಾಹಿದ್ಗೆ ಹಾವು ಕಚ್ಚಿದೆ. ಕೂಡಲೇ ಶಾಹಿದ್ ಸ್ನೇಹಿತರ ಜೊತೆಗೂಡಿ ಹಾವನ್ನ ಡಬ್ಬದಲ್ಲಿ ಹಾಕಿಕೊಂಡು ಚಿಕಿತ್ಸೆ ಪಡೆಯಲು ಬಿಮ್ಸ್ ಆಸ್ಪತ್ರೆಗೆ ಬಂದಿದ್ದಾನೆ. ಯಾವ ಹಾವು ಕಚ್ಚಿದೆ ಅಂತ ಗೊತ್ತಾದ್ರೆ ಸುಲಭವಾಗಿ ಚಿಕಿತ್ಸೆ ನೀಡಬಹುದು ಅಂತ ಶಾಹಿದ್ ಆಸ್ಪತ್ರೆಗೆ ಹಾವು ತಂದಿದ್ದಾನೆ. ಡಬ್ಬದಲ್ಲಿ ಇರುವ ಜೀವಂತ ಹಾವು ನೋಡಿ ಆಸ್ಪತ್ರೆ ಸಿಬ್ಬಂದಿ, ರೋಗಿಗಳು ತಬ್ಬಿಬ್ಬಾಗಿದ್ದಾರೆ.
ಅವ ಹಾವು ಹೊಡ್ಯಾಕ ಹೋಗಿದ್ದೀರಿ, ಅವಂಗೆ ಕಚ್ಚಿ ಬಿಟ್ಟಿದ್ರಿ ಅಷ್ಟೇ ರೀ.
ಹಾಂ,
ಹಾ ಹಾ, ಶಹೀದ್ ರೀ ಒಂದ್ ಹೆಸರ.
ಎಲ್ಲಿ ಯಾರವ ಹೋದವ ಯಾರು? ಎಲ್ಲಿ, ಯಾವ ಊರಾಗ?
ಹುಂಚಿನಟ್ಟಿ ಟಿಪ್ಪು ಸುಲ್ತಾನ್ ನಗರ್.
ಯಾರು ಬಂದದಂತ ಫೋನ್ ಮಾಡಿದ್ರ ಯಾರಾದರೂ?
ಹಾ, ಇಲ್ರಿ.
ಮತ್ತೆ ಎದಕ್ಕೆ ಹೋಗಿದ್ದ?
ಅವ ಮನಿ ಕಡೆ ಬಂದಿದ್ರಿ, ಒಂದ ಮನಿ ಕಡೆ ಬಂದ್ ಕೂಡಲೇ ಹೊಡ್ಯಾಕ ಹೋಗಿದ್ರಿ, ಅವಂಗೆ ಕಚ್ಚಿ ಬಿಟ್ಟಿದ್ರಿ ಅದು.
ಹ್ಞೂ ಹ್ಞೂ ಹಾಂ.
ಹಾ ರೀ. ಹಾ ಹಾ ರೀ.
ಯಾ ಯಾವ ಹಾವದ?
ಜೀವಂತಿತ್ಲ. ಹಾ, ಧಾಮೀನ್ ಧಾಮೀನ್
ಯಾವ ಹಾವು? ಹಾಂ, ದಾಮಿನ್. ನಿನ್ನ ಹೆಸರೇನು?
ರೇಹಾನ್. ಹಾ ಹಾ, ಡಾಕ್ಟರಿಗೆ ಡಾಕ್ಟರಿಗೆ ತೋರ್ಸಾಕ್.
ಚಿಕಿತ್ಸೆ ಪಡೆದು ಸ್ನೇಹಿತರ ಜೊತೆ ಬೈಕ್ನಲ್ಲಿ ಹಾವು ಸಮೇತ ವಾಪಸ್ ಹೋಗಿದ್ದಾನೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.